ನಮಸ್ಕಾರ ವೀಕ್ಷಕರೇ, ಭೂಕಂಪ ಎಲ್ಲೆಲ್ಲಿ ಆಗ್ತಾ ಇದೆ, ಏನಾಗ್ತಾ ಇದೆ, ಏನು ಅರ್ಥ ಆಗೋದಿಲ್ಲ. ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ ಜಪಾನಲ್ಲಿ ಭೂಮಿ ಯಾವ ರೀತಿ ಬಿರುಕು ಬಿಡ್ತಾ ಇದೆ, ರಸ್ತೆಗಳಲ್ಲಿ ಯಾವ ರೀತಿ ಬಿರುಕು ಅನ್ನೋದು ಬಿಡ್ತಾ ಇದೆ. ಅರೌಂಡ್ 6.9 ಮ್ಯಾಗ್ನಿಟ್ಯೂಡ್ ಅಲ್ಲಿ ಅರ್ಥ್ಕ್ವೇಕು ಜಪಾನಲ್ಲಿ ಆಗಿದೆ. ಭೂಮಿ ಯಾವ ರೀತಿ ಅಳ್ಳಾಡ್ತಾ ಇದೆ, ಆ ವಿಡಿಯೋಗಳು ನೋಡಿದ್ರೆ ಮೈ ಜುಮ್ ಅನ್ನತ್ತೆ. ಯಾವ ರೀತಿ ಪ್ರಪಂಚದಲ್ಲಿ ಬದಲಾವಣೆ ಆಗ್ತಾ ಇದೆ ನೋಡ್ತಾ ಇದ್ದೀರಲ್ಲ. ಸ್ಲೈಡ್ ಆಗ್ತಾ ಇದೆ, ಮೂವ್ಮೆಂಟ್ ಆಗ್ತಾ ಇದೆ, ನಡುಗ್ತಾ ಇದೆ ಭೂಮಿ, ಇರೋ ಬರೋ ರಸ್ತೆಗಳೆಲ್ಲ ಕಿತ್ತು ಬರ್ತಾ ಇದೆ. ಎಷ್ಟು ಆಸ್ತಿ ಮಾಡಿದ್ರೇನು, ಎಷ್ಟು ಬಿಲ್ಡಿಂಗ್ ಕಟ್ಟಿದ್ರೇನು, ಇಂಥ ಪರಿಸ್ಥಿತಿನಲ್ಲಿ ನಾವು ಬದುಕೋದಕ್ಕಾಗುತ್ತಾ? ಆದಷ್ಟು ಜಿಯೋಲಾಜಿಕಲ್ ಸರ್ವೆಗಳು ಎಷ್ಟೋ ಕಡೆ ಮಾಡಿದ್ದಾರೆ, ಆದರೆ ಜನರಿಗೆ ಆ ಇನ್ಫಾರ್ಮೇಶನ್ಗಳನ್ನ ತಿಳಿಸೋದಕ್ಕೆ ಹೆದರ್ತಾ ಇದ್ದಾರೆ. ಕಾರಣ, ಜನ ಭಯಭೀತಿಯಿಂದ ಬೇರೆ ಬೇರೆ ಜಾಗಕ್ಕೆ ಹೋಗೋದಕ್ಕೆ ಶುರು ಮಾಡ್ಬಿಟ್ರೆ ಅಲ್ಲಿನ ಆರ್ಥಿಕ ವ್ಯವಸ್ಥೆಯನ್ನು ಪ್ರಾಬ್ಲಮ್ ಆಗುತ್ತೆ, ಅಲ್ಲಿ ಜನ ಬದುಕೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಂಥ ವಿಷಯಗಳನ್ನ ಜನರಿಗೆ ತಿಳಿಸೋದಕ್ಕೆ ಗೌರ್ಮೆಂಟ್ ಕೂಡ ಹೆದರ್ತಾ ಇದೆ. ಎಷ್ಟೋ ಕಡೆ ಈ ಥರದ್ದು ನಮ್ಮಲ್ಲೂ ಆಗೋ ಸಂಭವ ಇದೆ. ಜಪಾನಲ್ಲಿ ಬಿಡಿ ಅವಾಗವಾಗ ಆಗ್ತಾ ಇರುತ್ತೆ ಭೂಕಂಪಗಳು, ಅದಕ್ಕೆ ಅವರು ವುಡ್ಡಲ್ಲಿ ಮನೆಗಳನ್ನ ಕಟ್ಕೊಳ್ತಾ ಇರ್ತಾರೆ, ಮತ್ತೆ ರಿಕವರಿ ಆಗ್ತಾ ಇರ್ತಾರೆ ಅಂತ ಹೇಳ್ಬೋದು. ಜಪಾನ್ ಅಲ್ಲದೆ ನಮ್ಮ ದೇಶದಲ್ಲೂ ಅಂಥ ಭೂಕಂಪದ ಝೋನು ಎಷ್ಟೆಷ್ಟು ಇದ್ದಾವೆ. ನಾರ್ತ್ ಇಂಡಿಯಾದಲ್ಲಿ ಇಂಥ ಭೂಕಂಪದ ಝೋನ್ ಇದ್ದಾವೆ. ಈಗಲೂ ಸಣ್ಣ ಮಟ್ಟಿಗೆ ಆಗ್ತಾ ಇದೆ, ಆದ್ರೆ ಮೇಜರ್ ಆಗಿ ಆಗ್ತಾ ಇಲ್ಲ ಅಷ್ಟೇ. ಎಲ್ಲೆಲ್ಲಿ ಭೂಖಂಡಗಳು ಬಂದು ಜಾಯಿನ್ ಆಗಿದ್ವೋ ಆ ಜಾಗದಲ್ಲೆಲ್ಲ ಭೂಕಂಪಗಳಾಗುವ ಸಂಭವ ಜಾಸ್ತಿ ಇರುತ್ತೆ. ಇನ್ನು ನಮ್ಮ ದೇಶದಲ್ಲೂ ಆ ಥರದ ಝೋನ್ಗಳಿದಾವೆ, ಸುನಾಮಿ ಝೋನ್ಗಳಿದಾವೆ. ಅಗ್ನಿ ಪರ್ವತ ಒಂದು ಸಿಡಿದ್ರೆ ಸುನಾಮಿ ಝೋನ್ಗಳು ಕ್ರಿಯೇಟ್ ಆಗುತ್ತೆ. ಒಟ್ಟಿನಲ್ಲಿ ಭೂಕಂಪದ ಬಗ್ಗೆ ನಾವಿಲ್ಲಿ ನೋಡ್ತಾ ಇದ್ರೆ ಯಾವ ಮಟ್ಟಕ್ಕೆ ಅನಾಹುತಗಳಾಗ್ತಾ ಇದ್ದಾವೆ ಅಂದ್ರೆ ನಾವಿಲ್ಲಿರೋರು ಪುಣ್ಯವಂತರು ಅಂತಾನೆ ಅನ್ಕೋಬೇಕು. ಇನ್ನ ಅದನ್ನ ಬಿಟ್ರೆ ಇಂಡೋನೇಷ್ಯಾದಲ್ಲಿ ಆಗಿರುವಂತ ಜಾವಾ ದ್ವೀಪದಲ್ಲಿ ಯಾವ ರೀತಿ ಅನಾಹುತಗಳಾಗಿದೆ ಈ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಜನರ ಪರಿಸ್ಥಿತಿ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಕಾಲಿಕ ಮಳೆ, ಅತಿವೃಷ್ಟಿ ಅನ್ನೋದು ಜನರನ್ನ ಕಾಡ್ತಾ ಇದೆ. ಈ ಕಾಲದಲ್ಲಿ ಲೆಕ್ಕಕ್ಕೆ ಮಳೆ ಬರೋದೇ ಅಲ್ಲ, ಚಳಿಗಾಲ ಕಡಿಮೆ ಆಗ್ಬೇಕಾದಂತ ಕಾಲದಲ್ಲಿ ಈಗ ಅತಿಯಾದ ಪ್ರವಾಹ ಇಂಡೋನೇಷ್ಯಾದಲ್ಲಿ ಯಾವ ರೀತಿ ಕಷ್ಟಗಳನ್ನ ಕೊಡ್ತಾ ಇದೆ. ಲ್ಯಾಂಡ್ ಸ್ಲೈಡ್ ಎಲ್ಲಂದ್ರಲ್ಲಿ ಆಗ್ತಾ ಇದೆ. ನಾವೇನ್ ಮಾಡ್ತೀವಿ, ನಾವು ವ್ಯವಸಾಯ ಮಾಡೋದಕ್ಕೋ ಇಲ್ಲ ರಸ್ತೆ ಮಾಡೋದಕ್ಕೋ ಇನ್ನೊಂದು ಕಾರಣಕ್ಕೋ ಈ ರೀತಿ ಭೂಮಿನ ಅಗದು ಅಲ್ಲಿ ಬೆಟ್ಟ ಗುಡ್ಡಗಳನ್ನೆಲ್ಲ ಕಟ್ ಮಾಡಿ ರಸ್ತೆಗಳು ಮಾಡ್ಕೊಂಡು ನಾವು ಬದುಕೋ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರ್ತೀವಿ. ಪ್ರಕೃತಿನಲ್ಲಿರುವಂಥ ಬೆಟ್ಟ ಗುಡ್ಡಗಳನ್ನ ಕಡಿದು ಅಲ್ಲಿ ಹಾಳು ಮಾಡ್ಬೇಕು ಅಂದಾಗ ಒಂದ್ಸಲ ಯೋಚನೆ ಮಾಡಿ ಅಲ್ಲಿ ಬದುಕೋದಕ್ಕೆ ಮುಂಚೆ ಅದು ಸೇಫಾ ಅಂತ. ನ್ಯಾಚುರಲ್ ಆಗಿ ಕ್ರಿಯೇಟ್ ಆಗಿರುವಂಥ ಪ್ರಕೃತಿ ಯಾವಾಗ ಬೇಕಾದ್ರೂ ಹೇಗ್ ಬೇಕಾದ್ರೂ ರಿಯಾಕ್ಟ್ ಮಾಡ್ಬೋದು. ಆ ರಿಯಾಕ್ಟ್ ಮಾಡೋದಕ್ಕೆ ಕಾರಣ ಆಗೋರು ಯಾರು? ನಾವೇ. ಕಾರಣ, ನಾವು ರಸ್ತೆಗಳು ಮಾಡ್ಕೊಂಡಿರ್ತೀವಿ, ಬೆಟ್ಟಗಳನ್ನ ಕಡ್ದು ಅಲ್ಲಿ ವ್ಯವಸಾಯ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಎಷ್ಟೆಷ್ಟು ಜನ ಡೆವಲಪರ್ಸು ಅಲ್ಲಿ ಬಿಸ್ನೆಸ್ ಮಾಡೋದಕ್ಕೋಸ್ಕರ ಆ ಜಾಗಗಳನ್ನ ನಾಶ ಮಾಡ್ಬಿಟ್ಟು ಬೇರೆ ರೀತಿ ಬದಲಾಯಿಸ್ಕೊಂಡ್ಬಿಟ್ಟಿರ್ತಾರೆ. ಒಟ್ಟಿನಲ್ಲಿ ಇದು ಎಲ್ಲದಕ್ಕೂ ನಾವೇ ಕಾರಣ ಆಗ್ತಾ ಇರೋದು. ಇನ್ನು ಬೆಂಗಳೂರಲ್ಲೂ ಇಂಥದ್ದೇ ಪರಿಸ್ಥಿತಿ ಇದೆ. ಭೂಕಂಪ ಅನ್ನೋದು ಯಾವಾಗ ಬೇಕಾದ್ರೂ ಆಗಬಹುದು ಅಂತ ಒಂದು ಸಣ್ಣ ಎಚ್ಚರಿಕೆ ಗಂಟೆ ಅವಾಗ ಅವಾಗ ಕೊಡ್ತಾ ಇರ್ತಾರೆ. ಕಾರಣ ಬಂದು ಬೆಂಗಳೂರಿನಲ್ಲಿ ಅಂತರ್ಜಲ ಮಟ್ಟ ಅನ್ನೋದು ಕಡಿಮೆ ಆಗ್ತಾ ಇದೆ. ಬೆಂಗಳೂರು ಅಂತ ಅಲ್ಲ, ಬೆಂಗಳೂರು ಸುತ್ತಮುತ್ತ ಎಷ್ಟೆಷ್ಟೋ ಜಾಗದಲ್ಲಿ ಅಂತರ್ಜಲ ಮಟ್ಟ ಅನ್ನೋದು ಕುಸಿತಾ ಇದೆ. ಅತಿವೃಷ್ಟಿ ಆಯಿತು, ಬೆಂಗಳೂರಲ್ಲಿ ಎಷ್ಟೆಷ್ಟೋ ಕಡೆ ನೀರು ಅನ್ನೋದು ತುಂಬೋಗಿತ್ತು ಮಳೆ ಬಂದು. ರೀಸೆಂಟಾಗಿ ನೋಡಿದೀವಿ, ಈಗ ಒಂದು 6 ತಿಂಗಳ ಮುಂಚೆ ಯಾವ ಮಟ್ಟಕ್ಕೆ ಮಳೆ ಬಂದಿತ್ತು. ಮಳೆ ಬಂದು ಅತಿವೃಷ್ಟಿ ಆದಾಗ ಏನಾಗಬೇಕು, ಲೆಕ್ಕಕ್ಕೆ ಅಂಡರ್ಗ್ರೌಂಡ್ ವಾಟರ್ ಅನ್ನೋದು ಫಿಲ್ ಆಗಬೇಕು. ಬಟ್ ಅದು ನ್ಯಾಚುರಲ್ ಆಗಿ ಫಿಲ್ ಆಗ್ತಾ ಇಲ್ಲ.
ಇದೇ ಕಾರಣಕ್ಕೆ ಮುಂದೆ ಒಂದು ದಿನ ಬೆಂಗಳೂರು ಕೂಡ ಅನಾಹುತದ ಬಿಂದು ಆಗ್ಬೋದು ಅಂತಾನೆ ಹೇಳ್ತಾರೆ. ಭೂಕಂಪದ ಝೋನ್ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲೋ ಭೂಕಂಪ ಆದ್ರೂ ಬೆಂಗಳೂರು ಕುಸಿಯುವಂತ ಸಂದರ್ಭ ಬರ್ಬೋದು. ಬೆಂಗಳೂರು ಪೂರ್ತಿ ಕುಸಿಯಲ್ಲ ಸ್ವಾಮಿ, ಎಲ್ಲ ಒಂದು ಭಾಗಗಳು ಎಲ್ಲಿ ಅಂತರ್ಜಲ ಮಟ್ಟ ತುಂಬಾ ವಿಪರೀತ ಕಡಿಮೆ ಆಗಿದೆ ಅಂತ ಜಾಗದಲ್ಲಿ ಭೂಕುಸಿತ ಆಗೋ ಸಂದರ್ಭ ಬರುತ್ತೆ. ಈಗಲೂ ಕೂಡ ಭೂಕುಸಿತಗಳು ಸಂಭವಿಸ್ತಾ ಇದೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಎಕ್ಸಾಂಪಲ್ ಕೊಟ್ಟು ಹೇಳ್ಬೇಕಾಗತ್ತೆ ಜನಕ್ಕೆ ಅರ್ಥ ಮಾಡಿಸ್ಬೇಕು ಅಂದ್ರೆ, ಟಾರ್ ರೋಡ್ಗಳು ರೀಸೆಂಟ್ ಆಗಿ ಟಾರ್ ಹಾಕಿರ್ತಾರೆ, ಆ ಟಾರ್ ರಸ್ತೆಗಳಲ್ಲಿ ಬಿರುಕು ಅನ್ನೋದು ಬಿಟ್ಟಿರುತ್ತೆ ನೋಡಿ ನೀವು ಬೇಕಾದ್ರೆ ಎಷ್ಟೆಷ್ಟೋ ಜಾಗದಲ್ಲಿ. ಎಲ್ಲಿ ಟಾರ್ ರೋಡ್ಗಳು ಬಿರುಕು ಬಿಡ್ತಾ ಇದೆ ಆ ಜಾಗದಲ್ಲಿ ಸ್ವಲ್ಪ ಮಣ್ಣು ಒಳಗಡೆ ಕುಸಿತಾ ಇದೆ ಅನ್ನೋದೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಎಷ್ಟೆಷ್ಟೋ ಹೈವೇಗಳಲ್ಲಿ ಟಾರ್ ಆಗ್ತಾ ಇರ್ತಾರೆ, ಆದ್ರೆ ಆ ಜಾಗದಲ್ಲಿ ಟಾರ್ ಸ್ಪ್ಲಿಟ್ ಆಗ್ತಾ ಇರುತ್ತೆ, ಅಗಲವಾಗಿ ಕಿತ್ತೋಗ್ತಾ ಇರುತ್ತೆ. ಅಂದ್ರೆ ಆ ಜಾಗದಲ್ಲಿ ಸಣ್ಣದಾಗಿ ಭೂಕುಸಿತ ಆಗ್ತಾ ಇದೆ ಭೂಮಿ ಒಳಗಡೆ, ಅದು ನಮಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಕಾರಣ ನಾವು ಭೂಮಿ ಒಳಗಡೆ ಹೋಗಿ ನೋಡೋದಕ್ಕೆ ಹೋಗೋದಿಲ್ಲ, ಭೂಮಿ ಮೇಲ್ಗಡೆ ಆಗುವಂತ ವಿಷಯಗಳನ್ನ ಮಾತ್ರ ನೋಡ್ತಾ ಇರ್ತೀವಿ. ಇದರಿಂದ ನಮ್ಗೆ ಅರ್ಥ ಆಗ್ತಾ ಇರೋದಿಲ್ಲ. ಟಾರ್ ರೋಡ್ ಕಿತ್ತೋಗಿದೆ ಅಂತ ಹೇಳ್ತೀವಿ, ಯಾರೋ ಬರ್ತಾರೆ ಟಾರ್ ಹಾಕ್ತಾರೆ ಹೊರಟೋಗ್ತಾರೆ. ಆದ್ರೆ ಒರಿಜಿನಲಿ ನಾವು ನೋಡೋದಾದ್ರೆ ಭೂಕುಸಿತ ಅಲ್ಲಿ ಆಗ್ತಾ ಇರುತ್ತೆ. ಭೂಮಿ ಒಳಗಡೆ ಸಾಂದ್ರತೆ ಅನ್ನೋದಿಲ್ಲ, ಸಪೋರ್ಟ್ ಅನ್ನೋದಿಲ್ಲ. ಅಲ್ಲಿ ಭೂಮಿ ಕುಸಿತ ಇರೋದ್ರಿಂದನೇ ಈ ಭೂಮಿ ಕೆಳಗಿಳಿಯುತ್ತೆ, ಟಾರ್ ರಸ್ತೆಗಳು ಬಿರುಕು ಬಿಡುತ್ತೆ. ಆ ಜಾಗಕ್ಕೆ ಮತ್ತೆ ನಾವು ಟಾರ್ ಹಾಕೋ ಕೆಲಸ ಮಾಡ್ತಾ ಇರ್ತೀವಿ ಅಷ್ಟೇ. ಒಟ್ನಲ್ಲಿ ಭೂಕುಸಿತ, ಭೂಕಂಪ, ಈ ರೀತಿ ಅಕಾಲಿಕ ಪ್ರವಾಹ ಇದೆಲ್ಲ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇರೋದಕ್ಕೆ ಕಾರಣ ಬಂದು ನಾವು ಪ್ರಕೃತಿನ ಬಳಸ್ಕೊಂಡಿರೋ ರೀತಿ. ಒಟ್ನಲ್ಲಿ ಪ್ರಕೃತಿ ರಿಯಾಕ್ಟ್ ಮಾಡೋದಕ್ಕೆ ಶುರುವಾಗಿದೆ, ಅವನ್ನ ಎದುರಿಸೋದಕ್ಕೆ ನಾವು ರೆಡಿ ಆಗಿರ್ಬೇಕು. ಪ್ರಕೃತಿ ಅದರಲ್ಲಿ ಎಚ್ಚರಿಕೆ ಗಂಟೆನೂ ಕೊಡುತ್ತೆ, ಇನ್ನ ಬದುಕೋ ದಾರಿಗಳನ್ನ ತೋರಿಸುತ್ತೆ. ಅದನ್ನ ತೋರಿಸಿದಾಗಲೂ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಅದಕ್ಕಿಂತ ಮೂಡ್ರು ನಾವಿಲ್ಲ ಅನ್ಕೊಳ್ಳಿ. ಬೇರೆ ಬೇರೆ ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಇಂಥದಕ್ಕೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಿ. ಪ್ರಕೃತಿ ಇಷ್ಟೊಂದು ಎಚ್ಚರಿಸ್ತಾ ಇದೆ ಅಂದ್ರೆ ನಾವು ಎಲ್ಲೋ ಬದುಕಬೇಕು, ಯಾವ ದಾರಿ ಹುಡುಕೋಬೇಕು ಅನ್ನೋ ಒಂದು ಆಲೋಚನೆ ಸ್ವಲ್ಪನಾದ್ರೂ ಮಾಡಿ. ಎಲ್ಲಾರು ಮಾಡೋದಕ್ಕೆ ಹೋಗದೇ ಇದ್ರೆ ಬೇಡ ಬಿಡಿ, ಹೋಗೋರೆಲ್ಲ ಹೋಗ್ಲೇಬೇಕು, ತಡೆಯೋದಕ್ಕಾಗೋದಿಲ್ಲ. 100ರಲ್ಲಿ ಒಂದ್ ಇಬ್ಬರಾದ್ರೂ ಇದ್ರ ಬಗ್ಗೆ ಯೋಚನೆ ಮಾಡೋರು ಇರ್ತೀರಾ. ಅಂಥವ್ರು ಇದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಮಾತ್ರ ಮುಂದಿನ ಪೀಳಿಗೆ, ಇನ್ನೊಂದು ಪೀಳಿಗೆ ಉಳ್ಕೋಬೇಕಲ್ಲ, ಆ ರೀತಿ ಉಳ್ಕೊಳ್ತಾ ಹೋಗುತ್ತೆ. ಎಕ್ಸಾಂಪಲ್ ಇದ್ರಲ್ಲೂ ಹೇಳ್ಬೇಕು ಅಂದ್ರೆ ದ್ವಾಪರಯುಗ, ತ್ರೇತಾಯುಗ, ಈ ತರ ಯುಗ ಯುಗಗಳಲ್ಲೂ ಕೋಟ್ಯಾಂತರ ಜನ ಪ್ರಕೃತಿ ವಿನಾಶದಿಂದ ನಷ್ಟ ಅನುಭವಿಸಿದ್ರು, ಸತ್ತೋದ್ರು, ಯುದ್ಧಗಳಲ್ಲಿ ಸತ್ತೋದ್ರು. ಎಲ್ಲ ಆದ್ಮೇಲೆ ಒಂದ್ 4 ಜನ ಉಳ್ಕೊಂಡಿದ್ರಲ್ಲ, ಆ 4 ಜನದಿಂದ ಮರುಸೃಷ್ಟಿ ಅನ್ನೋದು ಆಗ್ತಾ ಹೋಗುತ್ತೆ. ಈಗಲೂ ಮುಂದೆ ಅದೇ ರೀತಿ ಆಗೋದು. ಇರುವಂತ 900 ಕೋಟಿ ಜನಸಂಖ್ಯೆ ರೀಚ್ ಆದ್ಮೇಲೆ ಅನಾಹುತಗಳು ಜಾಸ್ತಿ ಆಗುತ್ತೆ. ಕೊನೆಗೆ ಎಲ್ಲ ಎಂಡ್ ಆಗಿ ಮತ್ತೆ ಒಂದು 100 ಕೋಟಿ ಜನಸಂಖ್ಯೆ ಉಳ್ಕೊಂಡು ಅದರಿಂದ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಪ್ರಕೃತಿನಲ್ಲಿ. ಇದೇ ಒಂದು ಬ್ಯಾಲೆನ್ಸಿಂಗ್ ಅನ್ನೋದನ್ನ ಪ್ರಕೃತಿ ಮಾಡ್ಕೊಳ್ಳೋದು. ಇಂಥ ಅನಾಹುತಗಳನ್ನ ಎದುರಿಸೋದಕ್ಕೆ ರೆಡಿಯಾಗಿರಿ ಅನ್ನೋದಷ್ಟೇ ಇಲ್ಲಿ ನಾನು ತಿಳಿಸ್ತಾ ಇರೋದು. ಒಟ್ಟಿನಲ್ಲಿ ನಾವು ಹೋಗೋ ದಾರಿ ಒಳ್ಳೇದಿದ್ರೆ ಸಾಕು, ಯಾವುದೋ ಒಂದು ರೂಪದಲ್ಲಿ ಕಾಪಾಡೋ ಕೆಲಸ ಯಾವುದೋ ಒಂದು ರೀತಿನಲ್ಲಿ ಆಗ್ಬೋದು, ಒಂದು ನಂಬಿಕೆ ನಮ್ಮನ್ನ ಕಾಯುತ್ತೆ. ಇನ್ನು ಬೇರೆ ಬೇರೆ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.